ದತ್ತಾತ್ರೇಯರ ಜನನದ ಬಗ್ಗೆ ಒಂದು ಒಳ್ಳೆಯ ಕಥೆ ಇದೆ ಆರಂಭದ ದಿನಗಳಲ್ಲಿ ಭೂಮಿಯು ಸಂಪೂರ್ಣವಾಗಿ ನೀರಿನಿಂದ ಆವೃತ್ತಿಯಾಗಿತ್ತು ಅನಂತರ ಭಗವಾನ್ ನಾರಾಯಣನ ಅನುಗ್ರಹದಿಂದ ಬ್ರಹ್ಮಾಂಡದಲ್ಲಿ ಭೂಮಿ ಮತ್ತು ಆಕಾಶಗಳು ಸಹ ಉಂಟಾದವೆಂದು ಹೇಳಲಾಗುತ್ತದೆ ಕಾಲಕ್ರಮೇಣ ಮಹಾ ಋಷಿಗಳಾದ ಅತ್ರಿ ಸಹಾಯದಿಂದ ಗುರುಸಂತತಿ ರೂಪಗೊಳ್ಳುತ್ತದೆ ಈತನ ಪತ್ನಿಯೇ ಅನಸೂಯ ಈಕೆಯನ್ನು ಮಹಾಪತಿವ್ರತೆ ಎಂದು ಹೇಳಲಾಗಿದೆ ಈಕೆಯ ಪತಿವ್ರತಾ ಧರ್ಮವನ್ನು ನೋಡಿ ಸ್ವಯಂ ದೇವತೆಗಳೇ ಭಯದಿಂದ ಚಿಂತೆಗೆ ಒಳಗಾಗುತ್ತಾರೆ ಆದ್ದರಿಂದ ತ್ರಿಮೂರ್ತಿಗಳ ಬಳಿ ತಮ್ಮ ಚಿಂತೆಯ ಬಗ್ಗೆ ತಿಳಿಸುತ್ತಾರೆ ಅನಸೂಯ ಎಂಬ ಮಹಾಸತಿಯು ಪತಿಪೂಜೆ ಮತ್ತು ಅತಿಥಿ ಸತ್ಕಾರದಿಂದ ತನ್ನದೇ ಆದ ಪ್ರಭಾವವನ್ನು ಉಂಟು ಮಾಡಿದ್ದಾಳೆ ಇವಳಿಗೆ ಸೂರ್ಯದೇವನು ಸಹ ಸೋತೋಗಿದ್ದಾನೆ ಪಂಚಭೂತಗಳು ಸಹ ಭಯಭೀತರಾಗಿದ್ದಾರೆ ಈ ಕಾರಣದಿಂದಾಗಿ ದೇವತೆಗಳು ಸಹ ಅನಸೂಯ ಪ್ರಭಾವಕ್ಕೆ ಒಳಗಾಗಬೇಕಾಗುತ್ತದೆ ಅವಳು ಹೇಳುವ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಾವು ಬದುಕಬೇಕಾಗುತ್ತದೆ ಆದ್ದರಿಂದ ಅವಳು ಪಾಪಗ್ರಸ್ತೆಯಾದಲ್ಲಿ ಮಾತ್ರ ನಾವು ಉಳಿಯಲು ಸಾಧ್ಯ ಎಂದು ಹೇಳುತ್ತಾರೆ ಇದನ್ನು ಆಲಿಸಿದ ತ್ರಿಮೂರ್ತಿಗಳು ಅನಸೂಯೆಯ ವ್ರತ ಭಂಗ ಮಾಡಲು ನಿಶ್ಚಯಿಸುತ್ತಾರೆ ಅತಿಥಿ ಸತ್ಕಾರ ಮಾಡುವಲ್ಲಿ ಮೊದಲೆಂಬ ಕಾರಣದಿಂದ ತ್ರಿಮೂರ್ತಿಗಳು ಸನ್ಯಾಸಿಗಳ ವೇಷವನ್ನು ಧರಿಸುತ್ತಾರೆ ಅತ್ರಿ ಮುನಿಗಳು ದೈನಂದಿನ ಪೂಜೆಗಾಗಿ ನದಿಯ ತೀರಕ್ಕೆ ತೆರಳಿದ್ದಾಗ ಸನ್ಯಾಸಿಗಳ ವೇಷದಲ್ಲಿರುವ ತ್ರಿಮೂರ್ತಿಗಳು ಆಶ್ರಮಕ್ಕೆ ತೆರಳುತ್ತಾರೆ ಇವರನ್ನು ಕಂಡ ಅನಸೂಯೆಯು ಭಕ್ತಿಗಳಿಂದ ಸನ್ಯಾಸಿಗಳಿಗೆ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ವಿಚಾರಿಸುತ್ತಾಳೆ ಆಗ ತ್ರಿಮೂರ್ತಿಗಳು ಅನಸೂಯೆಯ ಪತಿಭಕ್ತಿ ಮತ್ತು ಅತಿಥಿ ಸತ್ಕಾರದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡುತ್ತಾರೆ ಇದರಿಂದ ಸಂತಸಗೊಂಡ ಅನಸೂಯ ತ್ರಿಮೂರ್ತಿಗಳ ಬೇಡಿಕೆ ಏನೆಂದು ಕೇಳಿಕೊಳ್ಳುತ್ತಾರೆ ಅವರಿಗೆ ನಮಸ್ಕರಿಸಿಕೊಳ್ಳಲು ಜಾಗ ಕೊಟ್ಟು ಪಾದಪೂಜೆ ಮಾಡಿ ಗಂಧಾಕ್ಷತೆ ಫಲಪುಷ್ಪಗಳಿಂದ ಅವರನ್ನು ಪೂಜಿಸುತ್ತಾಳೆ ಅನಂತರ ತನ್ನ ಪತಿಯು ಕೆಲಸವಾದ ನಂತರ ಆಶ್ರಮಕ್ಕೆ ಹಿಂದಿರುಗಿದ ಬಳಿಕ ನಿಮಗೆ ಊಟದ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳುತ್ತಾಳೆ ಇದನ್ನು ಒಪ್ಪದ ತ್ರಿಮೂರ್ತಿಗಳು ನಿನ್ನ ಪತಿ ಬರುವವರೆಗೂ ಕಾಯಲು ಸಾಧ್ಯವಿಲ್ಲ ಬರುವುದು ತಡವಾದರೆ ಹಸಿವೆಯಿಂದ ತಾಳದೆ ನಮ್ಮ ಜೀವಕ್ಕೆ ತೊಂದರೆಯಾಗಬಹುದು ಆದ್ದರಿಂದ ನಾವು ಇಷ್ಟಪಟ್ಟಂತೆ ಭೋಜನವನ್ನು ಬಡಿಸೆಂದು ಆದೇಶಿಸುತ್ತಾರೆ ಆದರೂ ಸಹ ಸತಿಶಿರೋಮಣಿಯಾದ ಅನುಸೂಯೆಯು ತ್ರಿಮೂರ್ತಿಗಳ ಮನಸ್ಸನ್ನು ಬದಲಾಯಿಸಲು ಪ್ರಯತ್ನಿಸುತ್ತಾಳೆ ಸಾಧ್ಯವಾಗದ ಕಾರಣ ಸನ್ಯಾಸಿಗಳಿಗೆ ಭೋಜನದ ವ್ಯವಸ್ಥೆಯನ್ನು ಆರಂಭಿಸುತ್ತಾಳೆ ನೆಲವನ್ನು ಶುದ್ಧಗೊಳಿಸಿ ಕುಳಿತುಕೊಳ್ಳಲು ಆಸನವನ್ನು ಸಿದ್ಧಪಡಿಸುತ್ತಾಳೆ ಆಶ್ರಮದಲ್ಲೇ ಬೆಳೆದ ಎಲೆಗಳನ್ನು ತಂದು ಶುದ್ಧಗೊಳಿಸಿ ಭೋಜನಕ್ಕೆ ಸಿದ್ಧಗೊಳಿಸುತ್ತಾಳೆ ಅನಂತರ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳನ್ನು ಬಡಿಸಲು ತರುತ್ತಾಳೆ ಆಗ ಸನ್ಯಾಸಿಗಳ ರೂಪದಲ್ಲಿರುವ ತ್ರಿಮೂರ್ತಿಗಳು ನಮ್ಮ ಮನಸ್ಸಿಗೆ ನೀನು ಸಂಪೂರ್ಣವಾಗಿ ಹಿಡಿಸಿರುವೆ ಈ ಕಾರಣದಿಂದ ನಿನ್ನ ಮೇಲೆ ನಮಗೆ ಅತಿಯಾದ ಮೋಹ ಉಂಟಾಗಿದೆ ಆದ್ದರಿಂದ ನಮ್ಮ ಮನಸ್ಸಿನ ಆಸೆಯೊಂದನ್ನು ನೆರವೇರಿಸಬೇಕು ಎಂದು ಕೇರುತ್ತಾರೆ ಆಗ ಅನಸೂಯೆಯು ಭಯ ಮತ್ತು ಆತಂಕದಿಂದ ನಿಮ್ಮ ಮನದಾಸೆ ಏನು ಎಂದು ಪ್ರಶ್ನಿಸುತ್ತಾಳೆ ಆಗ ಸನ್ಯಾಸಿಗಳು ನೀನು ನಮಗೆ ನಗ್ನಳಾಗಿ ಭೋಜನವನ್ನು ಭರಿಸಬೇಕು ಎಂದು ಹೇಳುತ್ತಾರೆ ಒಮ್ಮೆ ಗಲಿಬಿಲಿಗೆ ಒಳಗಾದರೂ ಅನಂತರ ಸಾವರಿಸಿಕೊಂಡು ಬಹುಶಃ ಇವರು ಸನ್ಯಾಸಿಯಾಗಿ ಬಂದಿರುವ ಮಹಾನುಭಾವರು ಇರಬಹುದು ನನ್ನನ್ನು ಪರೀಕ್ಷೆ ಮಾಡಲೊಂದೇ ಈ ರೀತಿ ನುಡಿಯುತ್ತಿರಬಹುದು ಎಂದು ತಿಳಿಯುತ್ತಾಳೆ ಏನೊಂದು ಉತ್ತರಿಸಲಾಗದೆ ಸುಮ್ಮನೆ ನಿಂತು ಬಿಡುತ್ತಾಳೆ ಆಗ ಸನ್ಯಾಸಿಗಳು ನಮಗೆ ತಾಳಲಾರದಷ್ಟು ಹಸಿವೆಯಾಗಿದೆ ಆದ್ದರಿಂದ ನಾವು ಹೇಳಿದಂತೆ ಊಟ ಬಡಿಸುವೆಯೋ ಅಥವಾ ನಾವು ಕೊಡುವ ಶಾಪಕ್ಕೆ ಗುರಿಯಾಗುವೆಯೋ ಎಂದು ತೀಕ್ಷ್ಣವಾಗಿ ಪ್ರಶ್ನಿಸುತ್ತಾರೆ ಆಗ ಅಧರ್ಮವನ್ನು ಪಾಲಿಸದ ಅನುಸೂಯ ಪತಿಯ ತಪಸ್ಸಿನ ಶಕ್ತಿಯನ್ನು ನಂಬಿ ಸನ್ಯಾಸಿಗಳನ್ನು ಕುರಿತು ನೀವು ಹೇಳಿದಂತೆಯೇ ಆಗಲಿ ನಾನು ಸಂಪೂರ್ಣ ವಸ್ತ್ರವನ್ನು ತೆಗೆದು ನಿಮಗೆ ಭೋಜನವನ್ನು ಬಡಿಸುತ್ತೇನೆ ಎಂದು ಹೇಳುತ್ತಾಳೆ ಹೀಗೆ ಹೇಳಿದ ಅನಸೂಯೆಯು ಅಡುಗೆ ಮಾಡುವ ಸ್ಥಳಕ್ಕೆ ಹೋಗಿ ಮನದಲ್ಲಿಯೇ ತನ್ನ ಪತಿಯನ್ನು ನೆನೆದು ತಾನು ತೊಟ್ಟ ಬಟ್ಟೆಗಳನ್ನೆಲ್ಲ ತೆಗೆದಿಟ್ಟು ನಗ್ನಳಾಗುತ್ತಾಳೆ ಹೆತ್ತ ತಾಯಿಯು ಹೇಗೆ ತನ್ನ ಮಗುವಿಗೆ ಎದೆಯ ಹಾಲನ್ನು ಕುಡಿಸುತ್ತಾಳೆಯೋ ಅದೇ ಭಾವನೆಯಿಂದ ತನ್ನ ಮನೆಗೆ ಬಂದ ಸನ್ಯಾಸಿಗಳನ್ನು ಮತ್ತಲೆಂದೇ ಭಾವಿಸುತ್ತಾಳೆ ಸನ್ಯಾಸಿಗಳಿಗೆ ಆಹಾರವನ್ನು ಬಡಿಸಲು ಅಂಗಳಕ್ಕೆ ಬರುತ್ತಾಳೆ ಅಲ್ಲಿ ಇವಳು ನಂಬಲು ಸಾಧ್ಯವಾಗದಂತಹ ಘಟನೆ ನಡೆದಿರುತ್ತದೆ ಅನಸೂಯೆಯ ಭಕ್ತಿಯ ಪ್ರಭಾವವು ಅಥವಾ ಮಹಾಮುನಿಯ ತಪಸ್ಸಿನ ಫಲವು ಯೌವ್ವನಾವಸ್ಥೆಯಲ್ಲಿ ಇದ್ದ ಸನ್ಯಾಸಿಗಳು ಎಳೆಯ ಮಕ್ಕಳಾಗಿ ಆಡುತ್ತಾ ಕುಳಿತಿರುತ್ತಾರೆ ಈ ಮಕ್ಕಳನ್ನು ನೋಡಿದ ಮಹಾಸತಿ ಅನಸೂಯೆಗೆ ಒಮ್ಮೆಲೇ ಆಶ್ಚರ್ಯ ಉಂಟಾಗುತ್ತದೆ ಪುನಃ ವಸ್ತ್ರ ಧರಿಸಿ ಬಂದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಆಟವಾಡಿಸುತ್ತಾಳೆ ಮಕ್ಕಳಿಗೆ ಹಾಲನ್ನು ಕುಡಿಸಿ ರಮಿಸುತ್ತಾಳೆ ಒಟ್ಟಾರೆ ತ್ರಿಮೂರ್ತಿಗಳಿಗೆ ಹಸಿವೆಯನ್ನು ನೀವಾರಿಸಿದ ಪುಣ್ಯ ಅನಸೂಯೆಗೆ ಲಭಿಸುತ್ತದೆ ಆಕೆಯ ಅದೃಷ್ಟವೂ ಅಲ್ಲಿಗೆ ನಿಲ್ಲುವುದಿಲ್ಲ ತ್ರಿಮೂರ್ತಿಗಳನ್ನು ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳವನ್ನು ಹಾಡಿ ಸುಖನಿದ್ರೆಗೆ ಜಾರುವಂತೆ ಮಾಡುತ್ತಾಳೆ ನದಿ ತೀರದಿಂದ ಮರಳಿ ಬಂದ ಪತಿಗೆ ನಡೆದ ಎಲ್ಲ ವಿಚಾರವನ್ನು ವಿವರಿಸುತ್ತಾಳೆ ಆಗ ಮಹಾಮುನಿಯು ತನ್ನ ತಪೋ ಶಕ್ತಿಯಿಂದ ಅಲ್ಲಿರುವ ಮಕ್ಕಳು ತ್ರಿಮೂರ್ತಿಗಳು ಎಂದು ತಿಳಿಸುತ್ತಾನೆ ದಂಪತಿಗಳು ಬಾಲರೂಪಿಗಳಾದ ತ್ರಿಮೂರ್ತಿಗಳಿಗೆ ಮನಸ್ಸಾರ ಭಕ್ತಿಯಿಂದ ನಮಸ್ಕರಿಸುತ್ತಾರೆ ಇವರ ಭಕ್ತಿಗೆ ಮನಸೋತ ತ್ರಿಮೂರ್ತಿಗಳು ತಮ್ಮ ನಿಜ ರೂಪವನ್ನು ತೋರಿಸಿ ಅನಸೂಯೆಯನ್ನು ವರವೊಂದನ್ನು ಬೇಡೆಂದು ಹೇಳುತ್ತಾರೆ ಆಸೆಗೆ ಒಳಗಾಗದೆ ಮಕ್ಕಳಾಗಿ ಬಂದ ತ್ರಿಮೂರ್ತಿಗಳು ನಮ್ಮ ಮನೆಯಲ್ಲಿ ಮಕ್ಕಳಾಗಿಯೇ ಉಳಿಯಲಿ ನಮ್ಮ ಮನೆಯನ್ನು ಬೆಳಗುವುದಲ್ಲದೆ ಲೋಕಖ್ಯಾತಿಯನ್ನು ಪಡೆಯಲಿ ಎಂದು ಕೇಳುತ್ತಾಳೆ ಇದರಿಂದ ಪ್ರಸನ್ನರಾದ ತ್ರಿಮೂರ್ತಿಗಳು ಮಕ್ಕಳನ್ನು ಆಶ್ರಮದಲ್ಲಿಯೇ ಉಳಿಸಿ ತೆರಳುತ್ತಾರೆ ಈ ಮೂರು ಮಕ್ಕಳಲ್ಲಿ ಬ್ರಹ್ಮನನ್ನು ಚಂದ್ರ ವಿಷ್ಣುವನ್ನು ದತ್ತ ಮತ್ತು ಈಶ್ವರನನ್ನು ದೂರ್ವಾಸ ಎಂಬ ಹೆಸರಿನಿಂದ ಕರೆಯುತ್ತಾರೆ ಆದರೆ ಚಂದ್ರ ಮತ್ತು ದೂರ್ವಾಸರು ತಾಯಿಯನ್ನು ತೊರೆದು ಲೋಕ ಕಲ್ಯಾಣಕ್ಕೆ ಹೊರಟು ಹೋಗುತ್ತಾರೆ ಆದರೆ ವಿಷ್ಣು ರೂಪಿಯಾದ ದತ್ತನು ತ್ರಿಮೂರ್ತಿಗಳ ಸ್ವರೂಪವಾಗಿ ಅನಸೂಯೆಗೆ ಮಗನಾಗಿಯೇ ಉಳಿದುಬಿಡುತ್ತಾನೆ ಆದ್ದರಿಂದ ದತ್ತದೇವರನ್ನು ಪೂಜಿಸಿದರೆ ಸಕಲವೂ ಲಭಿಸುತ್ತದೆ ಎಂಬುದು ನಿಜವಾದ ಮಾತು